Hi, hello guys, welcome back to YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ ನಮ್ಮ ಭಾರತ ದೇಶದ ಉತ್ತರದ ಕೊನೆಯ ಪಾಯಿಂಟ್, ದಕ್ಷಿಣದ ಕೊನೆಯ ಪಾಯಿಂಟ್ ಹಾಗೂ ಪೂರ್ವ ಮತ್ತು ಪಶ್ಚಿಮದ ಕೊನೆಯ ಪಾಯಿಂಟ್ಗಳನ್ನು. ಇವು ಎಕ್ಸಾಮ್ಗೆ ತುಂಬ ಹೆಲ್ಪ್ಫುಲ್ ಅಂತ ತಿಳಿತೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. Let's start the journey. ಸ್ನೇಹಿತರೆ, ನಮ್ಮ ಭಾರತ ದೇಶದ ಉತ್ತರದ ತುತ್ತತುದಿಯ ಬಗ್ಗೆ ಮಾತನಾಡಬೇಕಂತಂದರೆ ಉತ್ತರ ತುತ್ತತುದಿಯನ್ನು ಇಂದಿರಾ ಕೋಲ್ ಎಂದು ಕರೆಯುತ್ತೇವೆ. ಇದು ಜಮ್ಮು ಮತ್ತು ಕಾಶ್ಮೀರ ರಾಜ್ಯದ ಲಡಾಖ್ ಪ್ರದೇಶದಲ್ಲಿ ಕಂಡುಬರುತ್ತದೆ. ಇನ್ನು ಲಡಾಖ್ ಪ್ರದೇಶದಲ್ಲಿ ಯಾವ ಸ್ಥಳದಲ್ಲಿ ಕಂಡುಬರುತ್ತೆ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಬೇಕಂತಂದರೆ ಇದು ಲಡಾಖ್ ಪ್ರದೇಶದ ಸಿಯಾಚಿನ್ ಹಿಮನದಿಗಳ ಪರ್ವತಗಳಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಇದು ಪಾಕಿಸ್ತಾನಕ್ಕೆ ಸಮೀಪ ಕೂಡ ಇರುವುದರಿಂದ ಇದನ್ನು ನಾರ್ತರ್ನ್ ಪಾಯಿಂಟ್ ಅಂತಲೂ ಕರೆಯುತ್ತೇವೆ. ಹಾಗೆ ದಕ್ಷಿಣದ ತುತ್ತ ತುದಿಯ ಬಿಂದುವನ್ನು ಹೇಳಬೇಕಂತಂದರೆ ಇದು Andaman ಮತ್ತು Nicobar ದ್ವೀಪಗಳಲ್ಲಿ ಕಂಡುಬರುತ್ತದೆ. ಇದು ಸಮುದ್ರ ತೀರದ ದಕ್ಷಿಣದ ಕೊನೆಯ ಬಿಂದು ಎಂದಲೂ ಕರೆಯುತ್ತೇವೆ ಸ್ನೇಹಿತರೆ. Andaman Nicobar ದ್ವೀಪಗಳ ಗ್ರೇಟ್ ನಿಕೋಬಾರ್ ಪ್ರದೇಶದಲ್ಲಿ ಇದು ನಮಗೆ ಕಂಡುಬರುತ್ತದೆ. ಇದನ್ನು ನಾವು ಸೌತರ್ನ್ ಮೋಸ್ಟ್ ಪಾಯಿಂಟ್ ಎಂದಲೂ ಕರೆಯುತ್ತೇವೆ ಸ್ನೇಹಿತರೆ. ಇಂದಿರಾ ಪಾಯಿಂಟ್ನ ಒಳ ವೀಕ್ಷಣೆ ಹೀಗೆ ಕಾಣುತ್ತೆ ಸ್ನೇಹಿತರೆ. ಹಾಗೆ ನೋಡುತ್ತಾ ಬನ್ನಿ ನನ್ನ ಜೊತೆ. ಇದು Indira point, southern most point ಅಂತ ಕರಿತೀವಿ ನಾವು. ಇದು ಹೀಗೆ ಕಾಣುತ್ತೆ ಸ್ನೇಹಿತರೆ. ಅರಣ್ಯ ಪ್ರದೇಶಗಳಿಂದ ಕೂಡಿದಂತಹ ಪ್ರದೇಶ. ಸುತ್ತಲೂ ಸಮುದ್ರಗಳಿಂದ ಕೂಡಿದ ಪ್ರದೇಶ, ನಡುವೆ ದ್ವೀಪ. Andaman Nicobar ಪ್ರದೇಶದ ಗ್ರೇಟ್ ನಿಕೋಬಾರ್ ಪ್ರದೇಶದಲ್ಲಿ ಇಂದಿರಾ ಪಾಯಿಂಟನ್ನು ಕಾಣ್ತೀವಿ ಸ್ನೇಹಿತರೆ.
ಹಾಗೆ ಪೂರ್ವದ ತುತ್ತ ತುದಿಯನ್ನು ನೋಡಬೇಕಂತಂದರೆ ಭಾರತ ದೇಶದ ಪೂರ್ವದ ತುತ್ತ ತುದಿಯು ಅರುಣಾಚಲ ಪ್ರದೇಶ ರಾಜ್ಯದ ಕಿಬಿತು ಗ್ರಾಮದಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಈ ಕಿಬಿತು ಗ್ರಾಮದಲ್ಲಿ ಭಾರತದಲ್ಲಿ ಮೊದಲು ಸೂರ್ಯೋದಯವಾಗುವ ಸ್ಥಳವೆಂತಲೂ ಕರೆಯಬಹುದು.
ಹಾಗೆ ನೋಡುತ್ತಾ ಬನ್ನಿ ಸ್ನೇಹಿತರೆ ಕಿಬಿತು ಗ್ರಾಮವನ್ನು. ಇಂತಹ ಭೂಗೋಳದ ವೀಕ್ಷಣೀಯ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡುತ್ತಾ ಬನ್ನಿ. ಕಿಬಿತು ಗ್ರಾಮ ಹೀಗೆ ಕಾಣಿಸುತ್ತೆ ಇನ್ನು ಇಂಡಿಯಾ ಮ್ಯಾಪ್ದಲ್ಲಿ ನೋಡಿ ಸ್ನೇಹಿತರೆ. ಅರುಣಾಚಲ ಪ್ರದೇಶದ ಕಿಬಿತು ಗ್ರಾಮ ಭಾರತದ ಪೂರ್ವದ ತುತ್ತ ತುದಿಯ ಬಿಂದು. ಇನ್ನು ಪಶ್ಚಿಮದ ಬಿಂದುವನ್ನು ನೋಡ್ಬೇಕಂತಂದರೆ ಹಾಗೆಯೇ ನಮ್ಮ ಭಾರತ ದೇಶದ ಪಶ್ಚಿಮದ ಕೊನೆಯ ಬಿಂದುವನ್ನು ನೋಡ್ಬೇಕಂತಂದರೆ ಇದು ಪರ್ಟಿಕ್ಯುಲರಾಗಿ ಗುಜರಾತ್ನ ಕಚ್ ಜಿಲ್ಲೆಯ ಗೋಹರ್ಮುಟ್ಟಿ ಎಂಬ ಪ್ರದೇಶದಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಗೋಹರ್ಮುಟ್ಟಿ ಎಂಬ ಪ್ರದೇಶ ಭಾರತದ ಪಶ್ಚಿಮದ ಕೊನೆಯ ಬಿಂದು ಎಂದು ಕರೆಯುತ್ತೇವೆ. ಇದನ್ನು ಮ್ಯಾಪ್ನಲ್ಲಿ ತುಂಬ ಅದ್ಭುತವಾಗಿ ತೋರಿಸುತ್ತವೆ. ಹಾಗೆ ನೋಡುತ್ತಾ ಬನ್ನಿ ಸ್ನೇಹಿತರೆ.
ಇದೇ ನೋಡಿ ಸ್ನೇಹಿತರೆ, ಗುಜರಾತ್ ರಾಜ್ಯದ ಪಶ್ಚಿಮದ ಗುಜರಾತ್ ರಾಜ್ಯದ ಕಚ್ ಜಿಲ್ಲೆಯಲ್ಲಿ ಕಂಡುಬರುವಂತಹ ಗುಹರ್ ಮೋಟಿ. ಇದು ಪಶ್ಚಿಮದ ಕೊನೆಯ ಬಿಂದು ಎಂದು ಕರೆಯುತ್ತೇವೆ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.